ನಮ್ ಟಗರ್ತಲಿ ಮಾವ 3 ದಿನಕ್ಕೊಮ್ಮೆ ಮನಿಗ್ ಬರವ, 3 ತಿಂಗಳಾದ್ರೂ ಮನಿಗ್ ಬರವಲ್ಲ. ನಮ್ಮಪ್ಪ ಏನ್ರ ಅಂದಿದ್ದಾನೆ ನಮ್ಗ? ಅದು ಐತ್ ನೋಡದ, ಎಷ್ಟ್ ಮೆಟ್ಟ ತಗೊಂಡ್ ಹೊಡೆದ್ರು 3 ದಿವ್ಸಕ್ಕೊಮ್ಮೆ ಮನಿ ಬಾಗ್ಲಕ ಬಂದ್ ನಿಂದಿರ್ತೈತಿ.
ಯಾಕೋ ಹಳೆಯ ಬಹಳ ದಿನಕ್ಕೆ ಫೋನ್ ಮಾಡಿದಿ, ಈಗ ನೆನಪಾತ ಏನ್ ನಂದು? ಹಾ ಹಾ, ಏನ್ ಮಾಡಕತ್ತಿದಿ? ಹೌದಾ, ನೀ ನೆನಪಾದಾಗ ಒಮ್ಮೆ ಮಾಡವ, ನಂದ್ ಹೆಂಗ್ ಹಿಡಿಸ್ತದ ನಿನಗ? ನೀ ಬ್ಯಾರೆ ಕಡೆನೆ ಹಿಡ್ದಿದಿ, ಬ್ಯಾರೆ ಕಡೆನೆ ನಡೆದ ನಿಂದು. ಹಾ, ಮನಿಗ್ ಬರಾಕತ್ತಿದಿ? ಬರ್ಬ್ಯಾಡೋ ಬರ್ಬ್ಯಾಡ, ನಾ ಬೀಜಿ ಅದೀನಿ. ಹ್ಞೂ, ನನ್ನ ಕೆಲಸ ಭಾಳ ಅದಾವು. ಈಗ ನೀ ಬಂದೆ ಅಂದ್ ನಿನ್ ತಕರಾರು ಆಗಂಗಿಲ್ಲ ನೋಡು. ನಾ ಹೇಳ್ದಾಗ ಬರಾಕತ್ತಿ, ಈಗೇನ್ ಬರ್ಬೇಡ. ಹಾ ಹಾ ಹಾ. ಇವನವನು ನನ್ನ ಮನಿ ಅಂದ್ರೆ ಏನ್ ತಿಳಿದಾರೆ ನೀ ನನ್ನ ಮಕ್ಕಳು ಅಂತಿನ. ಅದ್ರಾಗ ಯಾವಾಗ ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ ಆಗ್ಯಾಳ, ಪಾಳೆ ಹಚ್ಚಿದಂಗ ಮಾಡಾಕತ್ಯಾರ. ಸಾಕಾಗ್ಯದ ನನಗ. ನಾ ಮಾಡ್ಕೊಂತೀನಿ, ನಾ ಮಾಡ್ಕೊಂತೀನಿ, ನಾ ಮಾಡ್ಕೊಂತೀನಿ. ಅದ್ರಾಗ ಒಬ್ಬವ್ ನೋಡಿ ಇವನು ಅವನು ಹುಂಬ ನನ್ನ ಮಗ, ನಾ ಮಾಡ್ಕೊಳ್ಳವನ ಅಂತ ತಿಳಿದು ಇದೇ ನನ್ನ ಮನ್ಯಾಗ ನಾ ವಸ್ತಿ ಒಗದಾನ. ಮಗ್ಗಲು ಕೋಲ್ಯಾಗ ಬಿದ್ರು ಬಿಡಂಗಿಲ್ಲ, ಫೋನ್ ಮಾಡೇ ಮಾಡ್ತಾನ ನೋಡು. ಒಟ್ಟ ಏನಪ್ಪ ನಮ್ಮದು ಮನಿ ಪಾಳ್ಯದ ಮನಿ ಆಗ್ಯದ ನೋಡು.
ನನಗ ನಮ್ಮ ಮಾವ ಮಗಳು ಕೊಡ್ಬೇಕಂತೇಳಿ ಒಂದೊಂದ್ ಬುಟ್ಟಿ ಗೊಂಜಾಳ ತಂದಿಟ್ಟಾನ. ನಾನು ಬಿಡುದಿಲ್ಲ, ತಿಂದ ತಯಾರಾಗ್ಯಾ ಕೂತಿನ. ನಮ್ಮ ಮಾವನ್ ಮಗಳು ಬೆಕ್ಕದಟ್ ಮಾಡ್ತಾನ ಆಚಲಿ, ಕೈಯಾಗ ಲಂಡ್ ಕೊಟ್ಟರೆ ಯಾಕಲಕ ಮದ್ವೆ ಆಗ್ತೀನಿ. ಇವ ಯಾರ್ ಜೋಡಿ ಮಾತಾಡಕತ್ತ ನಮ್ಮ ಮಾವ? ಆ ಪಿಂಡ್ರಿ ಮಕ್ಕಳೇನ್ ಮತ್ ಮನಿಗ್ ಬರ್ತೀನಿ ಅಂದಾರನ? ಈ ಸತ ಬರ್ಲಿ ಮಕ್ಳು, ಕೈಯಾಗ ಮೆಕ್ಕಿ ಲಂಡ್ ಕೊಟ್ಟೆ ಹೊಡಿತೀನಿ ಅವ್ರನ್ನ.
ಅಮ್ಮ ನೋಡಿ ಇವನು ಅವನ ಹೆಂಗ್ ಕುಂತ ನೋಡು ಬಕಾಸೂರ್ ನನ್ನ ಮಗ. ಬುಟ್ಟಿಗಟ್ಲೆ ಮೆಕ್ಕಿತೇನಿ ಇಟ್ಟೀನಿ, ಕಲಾಸ ಮಾಡಾಕತ್ತೇನ್ ನೋಡು. ವಲ್ಲಪ್ಪ, ಅದೇ ಬುಟ್ಟಿ ಒಯ್ದ ಕೇಸಿ ಎಮ್ಮಿಗೆ ಇಟ್ರ ಎಮ್ಮಿ 10 ಲೀಟ್ರ್ ಹಾಲಾರ ಕೊಡ್ತದ. ಈ ನನ್ನ ಮಗ ಏನಾರ ಕೊಡ್ತಾನ ಅಂತಿನ್ನ. ಇನ್ ಏನಾರ ಅಂದಿಯಾ? ಏ ಯಾಕೋ ಮಾವ ಹೆಂಗ್ ಕಾಣುತ್ತ ಮೈಯಾಗ ಅಂತೇಳಿ ಬರ್ತಾನೆ ಏರಿ. ಇವನಿಗೆ ಅಂಜುದಾಗ್ಯದಪ್ಪ ನಾನು ಕರೆ ಅಂದ್ರ. ನೋಡಿ ಇವನು ಅವನು ಕಾಳು ತಿನ್ನೋದು ಬಿಟ್ಟು ಮೆಕ್ಕಿಲಂಡು ಕೆಬರಿ ಕೆಬರಿ ತಿನ್ನಾಕತ್ತೇನ. ಯಾ ನಮೂನಿ ತಿಂತಾನೋ ಮರ ಇವ. ಏ ಸಾಕಾಗ್ಯದಪ್ಪ ಇವನ ಸಂಬಂಧ ನನಗ.
ಸಾಕ್ ಇವ್ ನಾವು ಮಧ್ಯಾಹ್ನ ತಿನ್ನಾಕ್ ಬರ್ತೈತಿ. ಈಗ ನಮ್ಮ ಮಾವಗಿಟ್ಟು ಭೇಟಿಯಾಗಿ ಬರ್ತೀನಿ.
ಯಪ್ಪ ಬಂದಪ್ಪ ಕುಂಭಕರ್ಣ.
ಯಾಕೋ ಮಾವ, ಫೋನ್ದಾಗ ಬಾಳ ಮಾತಾಡಕತ್ತಿದ್ದಿ? ಆ ಪಿಂಡ್ರಿ ಮಕ್ಕಳೇನ್ ಮತ್ ಫೋನ್ ಹಚ್ಚಿದ್ರನ?
ಹ್ಞೂ, ಬರ್ತೀನಿ ಬರ್ತೀನಿ ಅಂತ ಫೋನ್ ಹಚ್ಚಾರ. ನೀನು ಒಳಗಿದ್ಯಲ್ಲ, ಮೆಕ್ಕಿತೇನಿ ಕೆಬರಾಕತ್ತಿದ್ಯಲ್ಲ, ಅದಕ್ಕ ಇಲ್ಲಳಪ್ಪ ಅವ ಒಳಗದಾನ ಅಂತ ಹೇಳಿನ ಹೇಳು.
ಯಾಕೋ ಮಾವ, ಈ ಕಡೆದ ಈ ಕಡೆ ನಂದು ಅಂಜಿಕಿನೇ ಇಲ್ಲೇನ?
ಯಾಕ ದೇವ್ರು ಯಪ್ಪ ಮುಸುಗುರ್ಕೊಂತ ಬರಾಕತ್ತಿಯಲ್ಲ? ಏ ಮೈ ಮ್ಯಾಗ ಬರ್ಬೇಡ, ಹಿಂಗೆಲ್ಲ ಎಗರಿ ಎಗರಿ ಬಂದ್ರ ನಾ ಏನ್ ಮಾಡ್ಲಿ? ನೀ ಮಕ್ಕೊಂಡ್ರು ನಾ ಎಬ್ಸಕ್ ಬರಂಗಿಲ್ಲಪ್ಪ.
ಮಾಮ, ಅವ್ರ ಮಾತ್ ಕೇಳಿ ಮತ್ ಮಗಳಿಗೆ ಕೊಟ್ಟಿ, ಆಕಿನ್ ನಾ ಮದ್ವೆ ಆಗ್ಬೇಕಂತ ಕೂತನ.
ಏ, ನಿನಗ ರಿಸರ್ವೇಶನ್ ಮಾಡಿನ ಅಯ್ಯಪ್ಪ, ನಿನ್ ಬಿಟ್ಟು ನಂದೇನೈತೆ?
ತಪ್ಪ ಏನಾರಿ ಅವ್ರಿಗೆ ಕೊಟ್ಟಿ, ಆಕಿನ್ ಕೊಳ ಹಾಕುವ ಹರ ನಿನ್ ಫೋಟೋಗ್ ಬೀಳ್ತೈತ್ ನೋಡ.
ಎಷ್ಟರ ಹುಚ್ಚದಿಲ್ಲ ನೀ. ನೀ ಏನ್ ತಿನ್ನಕತ್ತಿಯಲ್ಲ ಕೆಬರಿ ಕೆಬರಿ ತೆನಿ, ಅದು ನೋಡಿ ನನ್ನ ಮಗಳು ಮಳ್ಳಾಗ್ಯಾಳಪ್ಪ. ಹ್ಞೂ, ನೀ ಯಾವ್ದಕ್ಕೂ ಚಿಂತೆ ಮಾಡಬೇಡ, ನಿನಗ ಕೊಟ್ಟು ಮದ್ವಿ ಮಾಡ್ತೀನಿ. ಆ ದೇವ್ರ ನಿನಗ ಬುಕ್ ಮಾಡ್ದಂಗ ನೀ ಒಳಗೆ ಹೋಗ್ಯಪ್ಪ, ರೆಸ್ಟ್ ತಗೋ. ಅವ್ವ ಹೋಯ್ತಪ್ಪ ಯಮ್ಮ. ಎಲ್ಲಿ ನನ್ನ ಸಾಯಿ ಹೊಡ್ದ ಹೋಗ್ತಾನೇನಂತಿನ್ನ, ಫೋಟೋಕ್ ಮಾಲಿ ಹಾಕ್ತಾನಂತ ಫೋಟೋಕ್. ಸಾಕಪ್ಪ ಯಪ್ಪ.
ಅಲ್ಲ, ನಾ ಬರೋಕ್ಕಿಂತ ಮೊದಲ ಬಂದ ಗಾಡಿ ಅಲ್ಲಿ ಹಚ್ಚಿ ಒಂದು ಹೊಲದ ವಡ್ಡಿಗೆ ನಿನಗೇನು ಬಾತ್ ಫೋನ್ ಹಚ್ಚಿದ್ರ ಅವ್ರ?
ನನಗ ಪ್ರೀತಿ ಎಳೆ ಅಲ್ಲ ಏನು?
ಹಾ? ಯಾರಿಗೆ?
ಅವನಿಗೆ.
ಹೇ, ನೀ ಆ ಬಾಗಲ ಮುಂದೆ ನಿಂತು ಹೊಯ್ಕೊಂಡ್ರ ಅವೇನ್ ನಿನಗೆ ಮಗಳನ್ನ ಕೊಡಂಗಿಲ್ಲ. ಆಕಿನ ನಾ ಮದುವೆ ಆಗವ ಅದನ್ನ.
ನೀ ತಲಿ ಕೆಳಗ ಮಾಡಿದ್ರ ನಮ್ಮ ಮಾವ ನಿನಗ್ ಕೊಡಂಗಿಲ್ಲ.
ಹಾ?
ಪ್ರೀತಿ ಅಳೆಯ.
ಸುಮ್ಮ ಪ್ರೀತಿ ಹಳೆ ಅಂತ ಹೇಳತ್ತಿ, ಬಂದಿ ಒಂದ್ ಚರಿಗೆ ನೀರು ಕುಡಿದು ಸುಮ್ಮ ಹೋಗ್ಬೇಕು.
ನೋಡಿ.
ಯಾರ?
ಬಂದ್ ಕೂಡ ಯಾರಿಗ್ ಮಾತಾಡ್ಸನ?
ಯಾರಿಗೆ ಮಾತಾಡ್ಸ್ತಾನಲ್ಲ, ಮಾತಾಡ್ಸೋದು ಇಂಪಾರ್ಟೆಂಟ್ ಅಲ್ಲಲ್ಲಿ. ಯಾರಿಗೆ ಇರು ಅತ್ತನ್ಲ ಅದು ಇಂಪಾರ್ಟೆಂಟ್. ಯಾರಿಗೆ ಇರು ಅತ್ತಾನ ಅದನ್ನ ಕೇಳಕತ್ತಿ.
ನಡಿನಿ ನಾ ಹೋದ ಕೂಡ ನನ್ನ ತ್ಯಾಕಿ ಬಡ್ದ ಅಳಿಯ ಮಾಡ್ತಾನ.
ಅಲ್ಲಿ ಯಾರ?
ನಮ್ಮ ಮಾವ.
ಅವನ್ ಕೂಡ ತೆಕ್ಕಿ ಬಡದ ಅಟ್ಟೆ ಅಲ್ಲ, ಅವನು ತಗೊಂಡು ದ್ರಾಕ್ಷಾಗ ಹೋದ್ರು ನಾ ಕೇಳೋದಿಲ್ಲ. ಆಕಿ ಮಗಳು ನನ್ನ ತೆಕ್ಕಿ ಬಡಿತಾಳ, ಅದು ತಲೆಯಾಗಿರ್ಲಿ. ಸೋಮ ನಾಯಿಗತ್ಲೆ ಬರ್ಬೇಕು. ಅಲ್ಲಿ ಬಂದು ಏನಾರೇ ನನ್ನ ಬಗ್ಗೆ ಕಿತಾಪತಿ ಮಾಡ್ದಿ ಮುಂದೆ ಆಗುದ ಬೇರೆ. ಮತ್ತ ನೋವು ಇದು ಅದೇನ ಅಂತಾರಲ್ಲ, ಎಲ್ಲಾರು ಕಣ್ಣು ತಪ್ಪಿಸಿ ಬರ್ಬೇಕಂದ್ರ ನನಕ್ಕಿಂತ ಮೊದಲ ಬಂದು ಒಕ್ಕರ್ಸ್ಕೊಂಡು ಹೋಗ್ತಾನ. ಬಾ ಮಗನ, ಯಾರ ಪವರ್ ಎಟ್ಟೈತೆ ಅನ್ನೋದು ಗೊತ್ತಾಕೈತಿ ನಿನಗ.
ಇವನು ನೀ ಮಗ ಮಾತಾಡೋ ಲೆಕ್ಕನ ಹರಿಯವಲ್ತಲ್ಲ ನನಗ. ನನಗ್ ನೋಡ್ರ ನಮ್ಮ ಮಾವ ಫೋನ್ ಹಚ್ಚಿ ನನಗ ಬಾ ಅಂತ ಹೇಳ್ಯಾನ. ನನ್ಕಿತ್ ಮುಂಚೆ ಈ ಮಗ ನಿಂತಾನ. ಈ ನಮ್ಮ ಮಾವನ ಹಕ್ಕಿಕತ್ತ ತಿಳಿಯವಲ್ತ ನನಗ. ಏನ್ ನಮ್ಮಿಬ್ಬರಿಗೆ ಜಗಳ ಹಚ್ಚಿ ತಾ ದೂರ ನಿಂತು ಮುರೇದವನಿಗೆ ಲಾಭ ಏನಾರ ಮಾಡೋ ವಿಚಾರ ಇಟ್ಟ ನಾನು. ಹೇ ಹೇ, ನಾ ಬಿಡಂಗಿಲ್ರಿ. ಆಕಾಶ ಕೆಳಗೆ ಬಿದ್ರು ಚಿಂತಿಲ್ಲ, ಭೂಮಿ ಬಿರುಕು ಬಿದ್ರು ಚಿಂತಿಲ್ಲ, ನಾ ಮಾತ್ರ ಆಕೆನ ಮದ್ವೆ ಆಗವ. ಈ ಮಗನ್ ತಲೆ ಕಾಡ್ದಾರ ಆ ತಲೆಯಾಗಿನ ಕೂದ್ಲ ಬೋಳಿಸ್ಯಾರ ನಾ ಮದ್ವೆ ಆಗವ. ಮಾವ, ಓ ಮಾವ,
<laughs> ನೀ ಎಲ್ಲರೇ ದಾರಿ ಮ್ಯಾಗ ನಿಂತು ಒಂದು ಕತ್ತಿ ಕಟ್ಟಿ ಹೋಗಿ ಅವನಿಗೆ ತಲಿ ತುಂಬಿ ನನ್ನ ಬಗ್ಗೆ ಏನ್ರ ಹೇಳ್ಬೇಕನ್ನೋ ವಿಚಾರ ಇದ್ರ ತೆಗೆದು ಬಿಡ್ತಮ್ಮ. ನಮ್ದು ಏನಿದ್ರು ಕತ್ತಿ ಗಿತ್ತಿ ಕಟ್ಟೋರಲ್ಲ ನಾವು, ಸೀದಾ ಆಕಿನ ತೊಂದ್ ಕಟ್ಟಿ ಮೇಲೆ ಕುತ್ತ ಮಾತಾಡೋರು ನಾವು.
ಕಟ್ಟಿ ಮ್ಯಾಗ ಕುಂಡಿರ್ತಿ ಆ ಮಗನ ಕುಂಡ್ರು. ಅದ ಕಟ್ಟಿ ಮ್ಯಾಗ ತಟ್ಟ ಹಾಸಿ ಆಕಿನ ಬಾಜು ನಾ ಕುಂಡ್ರಿಲಿಲ್ಲ ಅಂದ್ರ ನನ್ನ ಹೆಸರ ಕರಿಬೇಡ ಮಗನ.
ಬಾ ಮಗನ, ಆ ಕಟ್ಟಿ ಮ್ಯಾಗ ಏನ್ ತಟ್ಟ ಹಾಸ್ಕೊಂಡ್ ಕುಂದಿರ್ತೇವ್, ಏನ್ ಹರಕ್ ರಗಟಿ ಹಾಸ್ಕೊಂಡ್ ಕುಂಡಿರ್ತೇವ್, ನಾನು ನೋಡ್ತಾನ.
ಈ ಮಗನ್ ತಿಂಡಿನ ಭಾಳ ಆಗೈತೆ ಅಂತೀನ. ಅಲ್ಲ, ಇವ್ ನಮ್ಮನ್ನ ನಿಗುರ್ ನಿಗುರಿ ಮಾತಾಡಿದ್ ನೋಡ್ರ, ಎಲ್ಲಿ ನಮ್ಮ ಮಾವ ನನಗ್ ಗೊತ್ತಿರ್ಲಾರ್ದವ್ನು ಇವ್ನಿಗೆ ಒಳಗಿಂದ ಒಳಗ ಸಪೋರ್ಟ್ ಮಾಡಿ ಇವ್ನಿಗೆ ಕೊಟ್ಟು ಹಾರ್ಸ್ಕೊಂಡ್ ಹೋಗೋ ವಿಚಾರ ಏನಾರ ಇಟ್ಟ? ನಾನು ಬಿಡಂಗಿಲ್ಲ. ಏನ್ ಬಿಟ್ರು ನಾ ಆಕಿನ ಬಿಡಂಗಿಲ್ಲ. ಅವ್ರ ಅಪ್ಪನ ಕುತ್ತಿಗೆ ಮ್ಯಾಗ ಕಾಲ್ ಕೊಟ್ಟಾರ ಆಕಿನ ಕುತ್ತಿಗೆ ತಾಳಿ ಕಟ್ಟೋ ಮಗನ. ಬರ್ಲಿ, ಲಾಕ್ ಏಕಾಗ್ಲಿ ಏಕ ಲಾಕ್ ಆಗ್ಲಿ.
ಯಾಕಪ್ಪ ಇಷ್ಟ ಅರ್ಬಟಾಗಿ ಎಲ್ ಹೊಂಟಿ?
ಏನ್ ಮಾಡ್ತೀವಿ, ಆ ದೊಡ್ಡ ಮೀಟಿಂಗ್ ಇತ್ತು, ಹೋಗ್ಬೇಕಾಗಿತ್ತು. ಆದ್ರ ಆ ದರಿದ್ರ ನನ್ನ ಮಕ್ಕಳೊಂದು ಫೋನ್ ಹಚ್ಚಾರಲ್ಲ ಬರ್ತೀನಿ ಅಂತ ಹೇಳಿ.
ಯಾರಪ್ಪ ಅವ್ರ?
ನನ್ನ ಹಳೆಗೋಳವ ಪಾಳೆ ಹಚ್ಚಾರಲ್ಲ ನಿನ್ನ ಸಂಬಂಧ. ಆ ಹುಚ್ಚು ನನ್ನ ಮಕ್ಕಳ ಸಂಬಂಧನ ಫಂಕ್ಷನ್ ಕ್ಯಾನ್ಸಲ್ ಮಾಡ್ಕೊಂಡಿನ.
ಏನ್ ಹುಚ್ಚದಿಪ್ಪ ನೀನ? ನಿನ್ ಫಂಕ್ಷನ್ ನೀ ಹೋಗ್ಬೇಕಿಲ್ಲ, ಅವ್ರನ್ನ ಸಂಭಾಳಿಸ್ತಿದ್ನಿ.
ಹಂಗ ಆಗ್ಬಾರ್ದು ಅಂತೇಳಿ ಫಂಕ್ಷನ್ ಕ್ಯಾನ್ಸಲ್ ಮಾಡೀನಿ. ನಾ ಏನಾರು ಜೇರ್ ಕರ್ತ ನೀನು ಒಬ್ಬಕಿನ ಬಿಟ್ಟು ಆದ್ನಿ, ಆ ನನ್ನ ಮಕ್ಳು ಬಂದು ಒಬ್ರಿಗೊಬ್ರು ಕಚ್ಚಾಡ್ತಾರ. ಹ್ಞೂನವ್ವ, ಹಂಗಾದಾರ ಅವ್ರು ಮಿಂಡ್ರಿ ಗುಟ್ಟಿದಾರು.
ಯಪ್ಪ, ಇಬ್ರು ಕೂಡ ಬರ್ತಾನಂದಾರ ಏನ್ ಒಬ್ಬೊಬ್ರ ಬರಾಕತ್ತಾರ?
ಅವ್ರು ಹೆಂಗ್ ಬರ್ತಾರ ಏನೋ ತಂಗಿ, ಹೋಗು ಒಳಗ್ ಒಬ್ಬ ಅದಾನ, ನೀ ರೆಡಿ ಆಗ ಹೋಗ್ಯವ್ವ.
ಏ, ಇವನೇನ್ ಮಾಡ್ತೀಯಪ್ಪ?
ಹೋಗು ನೀ, ಇವನೇನ್ ಮಾಡ್ತೀಯ ಅಂದಾಳ. ಗೊತ್ತಿಲ್ಲ ಈಕಿಗೆ. ಮೆಕ್ಕಿಲ ಅಂಡ ಕೆಬರಿ ತಿನ್ನು ಮಗ ಅವ, ಇಕ್ಕಿನ ಬಿಡ್ತಾನ. ಆದ್ರೂ ನನ್ನ ಮಗಳು ಇವನು ಸೇರಂಗಿಲ್ಲ ನೋಡು. ಅವ್ರ ಮೇಲೆ ಬಾಳ ಜೀವ ಅದಾಳ. ಈ ಜಾಗ ಬಿಟ್ಟು ಅಳಗಾಡದ ಬೇಡ. ಯಾಕಂದ್ರೆ ಈ ನನ್ನ ಮಕ್ಳು ಬಂದ್ರ ಅಂದ್ರೆ ಸೀದಾ ಮನಿನ ಒಳಗ್ ಹೋಗ್ಕೊಂತಾರ. ಇಲ್ಲೇ ನಿಂತು ರಮೇಶಿ ಒಳಗ್ ಕರ್ಕೊಂಡು ಹೋಗ್ತೀನಿ.
ಅಲ್ಲೇ ಏನು ನಮ್ಮ ಮಾವ ಹಳೆ ಬರ್ತಾನ ಅಂತೇಳಿ ಇದ್ರಿಗೆ ನಿಂತು ಬಿಟ್ಟಾನ್ಲ.
ಮಗನ ನಿನ್ ಸಂಬಂಧ ನಿಂತಿಲ್ಲ ಸರಿ, ನಮ್ಮ ಮಾವ ನನ್ನ ಸಲುವಾಗಿ ನಿಂತಾನ. ಮಾಮ, ಅಯ್ಯೋ ಮಾವ.
ದೋಸ್ತ, ಒಂದು ತಾಸು ಮಾವನ್ ತೆಕ್ಕಿ ಬಡ್ಕೊಂಡು ಇಲ್ಲೇ ನಿಂದ್ರ, ನಾವು ಸ್ವಲ್ಪ ಒಳಗ್ ಹೋಗಿ ಬರ್ತೀನಿ. ಯಾಕ?
ನಿಮ್ಮವ್ರು ಎಲ್ಲಿ ಹೊಂಟಿರಿ? ಇನ್ನ ಇಲ್ಲೇ ಅದೀನಿ, ಅಲ್ಲೇ ನಾಣಿಕೆ ಹಾಕಕ್ ಹೊಂಟಿರಿ?
ಅವ ನಿನ್ನ ತೆಕ್ಕಿ ಬಡ್ದನ್ಲ, ನಿನ್ನ ಮಾತಾಡ್ಸತಾನಿಲ್ಲ, ನಾ ಹೋಗಿ ನಿನ್ನ ಮಗಳನ್ನ ಮಾತಾಡಿಸ್ತೀನಿ ಅಂದೆ.
ಹಾ. ಹಾ. ಅಂದ್ರ ಸುಮ್ಮನೆ ನಿಂದಿರ್ಲಿ, ಮಗಳನ್ನೇನ್ ಮಾತಾಡಿಸ್ತಿದಿ? ಇಟ್ಟಂದ್ರ ನೀನ್ ಅವ್ನು ಒಂದ ನೋಡು.
ಏನ್ ಮಾತಾಡ್ತಿ?
ಏ
ಹಾ.
ಹಂಗೆಲ್ಲ ಮಾತಾಡ್ಬೇಡ. ಮಾವ ಹಿರಿಯ ಮಕ್ಕನ, ನೀ ತಿಳಿಸ್ ಹೇಳ ಮಾವ, ನೀ ತಿಳಿಸ್ ಹೇಳ.
ಹಾ. ಬಾ, ನೀ ಎಲ್ಲಿ ಹೊಂಟಿ?
ಹಾ, ಅಂದ್ರ ನೀರ್ ಬಂದಾವಿಲ್ಲ, ನಳ ಚೆಕ್ ಮಾಡಕತ್ತೀನಿ.
ಲೇ ಕಂಡೀರಿ ಇಲ್ಲಿ ಅಂದಾರ ಹೆಣ್ಮಕ್ಳ.
ನಿಂದ್ರ ನಿಂದ್ರ, ನೈಟ್ ಮಾತಾಡ್ತೀನಿ ನಿಂದ್ರ ಮಾವನ್ ಕೂಡ.
ಏನ್ ನನ್ನ ಮನ್ ಲೇ, ನನ್ನ ಮನಿ ಅಂದ್ರ ಪಾಳ್ಯದ ಮನಿ ಮಾಡಿರಿ ಏನ?
ಮಾತಾಡ. ಏ ಮಾವ, ಬರುದ ಬಾಳ ದಿವಸಕ್ಕೆ ಬಂದಿರ್ತೀವಿ, ನಿನ್ನೂ ಮಾತಾಡ್ತೇವಿ, ನಿನ್ನ ಮಗಳನ್ನೂ ಮಾತಾಡ್ತೇವಿ. ಸರಿ
ಏ ನಿಮ್ಮ ಅವ್ನ ಲೇ, ಏ ಲೇ.
ಬತ್ತು ನನ್ನ ಬಂಗಾರ ಗುಜ್ಜಿ.
ಬಂತು ಯಪ್ಪೋ ನನ್ನ ಬಂಗಾರ ಗಿಂಡಿ.
ಮಾಮಾರ ಈಗ ಬಂದ್ರಿ?
ಏ ತಡಿ, ಅಕ್ಕಿ ಮೊದಲು ಯಾರ ಕೊಳ್ಳಿಗೆ ಬೀಳ್ತಾಳ ಕೇಳ್ತೇನೆ. ಒಮ್ಮೆ ಹೋ ಹಾರಿ ಹೋಗ್ಬೇಡಂಗ. ನೀ ಹೇಳ, ಮೊದಲೇನ್ ನನ್ನ ಕೊಳ್ಳಿಗೆ ಬೀಳ್ತೇವ ಏನ್ ಅವನ ಕೊಳ್ಳಿಗೆ ಬೀಳ್ತೇವ?
ನಮ್ಮ ಅಪ್ಪನ್ ಕೇಳ್ ಬಂದ್ ಹೇಳ್ತೇನೆ.
ಹಾ, ಹೆಂಗೈತಿರ್ಲಿ, ಹೆಂಗೈತಿ? ನಿಮ್ಮವ್ರು ಇಬ್ರು ಗುದ್ದಾಡ್ಕೊಂತ ಬಂದಿರಿ ಇಲ್ಲಿ. ಒಳಗೊಬ್ಬ ಹೋದನು ಕುಂಭಕರ್ಣ.
ಏ ಬಿಡೋ ಮಾರಾಯ, ಏನ್ ನೋಡ್ಲಾರ ಕುಂಭಕರ್ಣದ ಅಂಜಿಕೆ ಹೇಳತ್ತಿ ನನಗ?
ಮೊದಲಂಗಿಲ್ಲಲೇ ಅವ.
ಹಾ.
ಬುಟ್ಟಿಗಟ್ಲೆ ಮೆಕ್ಕಿ ತೆನಿ ತಿಂತಾನ. ಒಮ್ಮೊಮ್ಮೆ ನನ್ನ ಬಾಯಾಗ ಮೆಕ್ಕಿಲ ಅಂಡು ತುರುಕಾಕ ಬರ್ತಾನ.
ಏ ನಿನ್ಗ ನಿಂದ ಸಡ್ಲ ಕಾಣಿಸ್ಯದ, ಅದಕ್ಕೆ ಇಡ್ಲಾಕ್ ಬರ್ತಾನವ.
ಆ.
<laughs> ಬಾ ಅಂತ ಹೇಳಲ್ಲ ನಾ ಅದನ್ನ ಇಲ್ಲಿ.
ಹೌದಾ? ಇಲ್ಲ, ನಿಂದು ತಿಂಡಿ ಬಾಳ ಐತಿ, ನಿಂದು ಹೆಂಗ್ಲೇ?
ನಾವ್ ಅಲ್ಲೇ ಅಲ್ಲೇ ಇದ್ರಾಗ.
ಹೌದಲ್ಲ?
ಕುಂಭಕರ್ಣ ಇದ್ದಂಗ ಅದನಂತಿ, ಏನ್ ತುರುಕ್ತಾನವ?
ಬಾಯಾಗ ಮೆಕ್ಕಿಲ ಹಂಡು.
ಚಂದ ತೋರಿಸ್ತೇಪ.
ಹುಚ್ಚ ನನ್ನ ಮಗನ, ಒಂದು ಬೇರೆ ಮೆಕ್ಕಿ ಲಂಡಿ ಗಂಜಿ ನಾವ್ ಅಲ್ಲವಲ್ಲಿ ಆಟಕತ್ತಿ. ನಾಳೆ ಅಕ್ಕಿನ ಹೆಂಗ್ ನೋಡ್ತಿಲ್ಲ ಮದುವೆ ಆದಿಂದ ನೀ?
ಆಕಿನ ಮದ್ವೆ ಆಕಿನ, ಈಕಿನ ಮದ್ವೆ ಆಕಿನ.
ಈಕಿದ ಹೇಳತ್ತೀನಿ ಆ ಮಗನಿಗೆ ಅಂಜಿ ಹೊಂಟಿಲ್ಲ ಈಗ.
ಮತ್
ಸಮರೇ.
ಯವ್ವ.
ಏ ಹಳೆ ದೇವ್ರ, ಕುಂಬ ಕುಂಬ, ಹೊರಗ ಬಾ, ನನ್ನ ಮಗಳಿಗೆ ಪಾಳೆ ಹಚ್ಚಾರ. ಬಾ ಬಾ ಬಾ.
ಅಲ್ಲೋ ಮಾವ, ನೀ ಕರ್ದ ಒಂದ್ ತಾಸಾತು, ಇನ್ನೂ ಹೊರಗೆ ಬರವಲ್ಲವ. ಅಂತವನ್ಗ ಇಂಥ ಸುಂದರವಾದ ಮಗಳನ್ನ ಕೊಡಕತ್ತಿ, ನಾಳೆ ಈಕಿನ ಗತಿ ಹೆಂಗೋ?
ಈಕಿನ ಗತಿ ಹೆಂಗ ಅಂದ್ರೆ ಏನ್ ಮಾಡ್ಲೇ?
ಹಾ?
ಕೊಡಂಗಿಲ್ಲ ಅಂದ್ರ ಅವ್ನ ಮೆಕ್ಕಿಲಂಡು ಬಾಯಾಗ ತುರಿಕ್ಕಿ ಹೊಡ್ಯಾಕ ಬರ್ತಾನ್ರಿ ಅವ.
ಏ ಮಾವ, ಅವನಿಗೆ ನೀ ಅಂಜಿ ಮಗಳನ್ನ ಹೆಂಗ ಇಟ್ಕೊಂಡು ಕೂತಂದ್ರ ಹುಡುಗಿ ಜೀವನ ಹಾಳಾಗ್ತದ.
ಹ್ಮ್.
ಒಂದ್ ಕೆಲಸ ಮಾಡ, ಒಂದ್ ಬೀಜ ಮಾತು ಹೇಳ್ತೀನಿ ನೀನು.
ಏನದು?
ಇವನಿಗೆ ಅವನಿಗೆ ಜೋಡ್ ಮಾಡ.
ಹ್ಮ್.
ಇಲ್ಲೇ ಇರ್ಲಿ ನಿನ್ನ ಬಲ್ಲೆ.
ಹ್ಮ್.
ಈಕಿಗೆ ನನಗ ಜೋಡ್ ಮಾಡ.
ಹ್ಮ್.
ನಾವಿಬ್ರು ಹೋಗ್ಬಿಡ್ತೀವಿ ಆ ಕಡೆ.
ಕೇಳಿದೇನ?
ಲೇ, ನಮ್ಮಿಬ್ರು ನೀನ್ ಆಟಾಡೋ ಕೂಸು ಮಾಡಿ ಇಲ್ಲಿ.
ಕೇಳಿದೆ.
ಏಯ್, ನಿನ್ನ ಎಟ್ಟು ಸತ ಐತಿ ಮಾವನ ಮ್ಯಾಗ, ನನಗೂ ಅಟ್ಟ ಸತ ಅದ. ನೀ ಹೆಂಗ ಪ್ರೀತಿ ಅಳೆಯದಿಲ್ಲ, ನಾನು ಹಂಗ ಪ್ರೀತಿ ಅಳೆಯದನಿ.
ಬಾಯಿ ನೀನು ಸ್ವತಃ ಇವನ್ ಮ್ಯಾಗ ತೋರ್ಸು, ಆಕಿನ ಮ್ಯಾಗ ಯಾಕೆ ತೋರಿಸ್ತಿ?
ಮಾವನ ಮಗಳ ಅಂದ ಬಳಕ ಅಕ್ಕಿ ಮ್ಯಾಗೂ ಜರ ಇರ್ತೈತಿ.
ಹ್ಞೂ, ಮತ್ ನನಗ ಆಕಿ ಕಾಕನ ಮಗಳು ನೋಡು.
ಏ ಇವ್ ನಾವು ಒಳೆ ಹಡದು ಕುಂತಿಲ್ಲೇ ನಾ ಪಾಳ್ಯದ ಮನಿ.
ಮತ್ತ?
ಏಲೇ, ನಮಗ್ ಯಾಕೆ ಗಂಟು ಬಿದ್ದಿರ್ಲೇ ಒಬ್ಬೊಬ್ರು ಒಬ್ಬೊಬ್ರ? ಲೇ, ನನಗ್ ಬೇಕು ನನಗ್ ಬೇಕಂತ ಇಷ್ಟ ಹಾರಾಡ್ತೀರಲ್ಲ, ಅವ ಬಿಟ್ಟು ಕೊಟ್ಟನಂದ್ರ ತಗೊಂಡೋಗ್ರಿ ನೀವು.
ಅಂದ್ರ ಕಾರ್ಬಾರ ಅವನ ಕೈಯಾಗ ಕೊಟ್ಟೇನ?
ಏನ ನಿನ್ನ ಮಗಳು ಅವನ ಕೈ ಕೊಟ್ಟು?
ಏನ್ ಹಂಚಿಕೆ ಹೇಳತ್ತೇವ ಮಾಮ? ಒದರ್ರೆ ಒದ್ರ, ಅವನು ಬರ್ಲಿ.
ಬರ್ಲಿ.
ಎಷ್ಟು ಒದರ್ಬೇಕಲೇ ನಾನು?
ಇನ್ನೊಂದ್ಸಲ ಒದ್ರ.
ಅವನ ಸಂಬಂಧನ ಸೊರಗಿ ಸಣ್ಣಾಗಿ ಕುಂತೀನ್ಲೇ ನಾ.
ತಿನ್ಬೇಕು ನೀನು ಅವ್ನು ಕೂಡ ಮೆಕ್ಕಿಲ್ಲಂಡ.
ಏ ನಿನ್ನವನು ಏನ್ ತಿಂತಿಲ್ಲ, ಒಣಗಿದ್ದು ಬಿಡವಲ್ಲನ್ಲೇ ಅವ.
ಹಾ, ನಮ್ಮ ಮಾವ ಈ ಪರಿ ಹೋದ್ರ ಆತಾನಂದ್ರ ಆ ಪಿಂಡ್ರಿ ಮಕ್ಕಳು ಬಂದಿರ್ಬೇಕು. ಆ ಇಬ್ರು ಬಾಯ ಮೆಕ್ಕಿಲ್ಲ ಇಟ್ಟ ಹೊಡಿತೀನಿ. ಯಾಕೋ ಮಾವ, ಆ ಪಿಂಡ್ರಿ ಮಕ್ಕಳು ಕರ್ಸ್ಬೇಡ ಅಂದಿಲ್ಲ, ಯಾಕ ಕರ್ಸಿ? ಮೆಕ್ಕಿಲ್ಲ ಅಂದ್ರೆ ನಿನ್ನ ಬಾಯಾಗಿ ಇಟ್ಟು ಹೊಡಿಲೇನ್ ಅವ್ರ ಬಾಯಾಗಿ ಇಟ್ಟು ಹೊಡಿಲೋ?
ಏ ಮಾಮ, ಅವನಿಗೆ ಕೆಳಗೆ ಇಳಿಬೇಡ ಹೇಳ, ಅಲ್ಲೇ ನಿಂತು ಮಾತಾಡತ್ತ. ಅವ್ನಿಗೆ ತಿಂಡಿದ್ರ ಅಲ್ಲೇ ನಿಂತು ಮಾತಾಡತ್ತ.
ಒಲೆ ಜಿಗಿದಾಡ್ತಿದ್ದಲ್ಲ, ಹೋಗಲೇ.
ಅವ ಮನುಷ್ಯರ ಮಗ ಆಗಿದ್ನಂದ್ರ ಅಲ್ಲೇ ನಿಲ್ಲು. ಮುಂದ್ ಬಂದೆ ಅಂದ್ರ ನಿಮ್ಮ ಮೌ ನಾನೇ ಆಗೈತಿ.
ಹಾ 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 ಗೆರಿ ಗೆರಿ ದಾಟಿ ಬರಬೇಡ ಹೇಳ ಅವ.
ಲೇ ನಿಮ್ಮವ್ರು ನಿಮ್ಮಿಬ್ಬರದು ಹೋಗ್ಲಿ, ನಂದು ಹಂಗಾಗ್ಯದ ಬಾಳೆವು. ನೋಡಲೆ ಕೈಯಾಗ ಹಿಡ್ದ ನೋಡಲೆ ಮೆಕ್ಕಿಲಂಡು. ಏ ಹಳೇದೇರ, ಇಳಿಸು ಇಳಿಸು ಇಳಿಸು.
ಅಲ್ವಾ ಮಾಮ, ಇಂಥ ಹಂದಿ ಮನ್ಯಾಗ ಇಟ್ಕೊಂಡು ಕೂತಿ ಮನೆಗೆ ಬರೋ ಮಂದಿ ಗತಿ ಹೆಂಗ್ ವಿಚಾರ ಮಾಡ್ಬೇಕು ಇಲ್ಲಿ.
ಮಂದಿ
ಇವ ಮೆಕ್ಕಿ ತಿನ್ನಿ ಅಟ್ಟ ತಿಂದಾನು ಏನ ತುಂಬಿಟ್ಟಿದ್ ಬುಟ್ಟಿನೂ ತಿಲ್ಲತಾನು.
ನೋಡೋಗ ಒಳಗ್ ಹಣಿಕೆ ಹಾಕಿ.
ಏ ಹೋಗಂಗಿಲ್ಲಪ್ಪ, ನಾ ಒಂದ್ ಕೆಲಸ ಮಾಡ, ಏನೋ ಪ್ರೀತಿಯಿಂದ ನಿನ್ನ ಮಗಳು ಕೂಡ ಮಾತಾಡ್ಬೇಕಂತ ಬಂದಿದ್ನೆ, ಒಂದ್ 5 ನಿಮಿಷ ದ್ರಾಕ್ಷ ಕಳಿಸು, ಅಲ್ಲೇ ಮಾತಾಡ್ಸಿ ಅಲ್ಲೇ ಕೈ ಬಿಟ್ಟು ಹೋಗ್ಕನ್ನ.
ಅವನು ಬಿಡ್ತೀನಿ ದ್ರಾಕ್ಷಾಗ.
ಏ ಬ್ಯಾಡ ಬೇಡ, ನೀನೇ ಹಾಕಿ ನಂದಿಲ್ಲ ಮದಿ, ನೀ ಮಾಡ್ಕೊಂಡು ಬಾ. ನನಗ ಅವ್ವ ಹೋಗೋಣ ನಿಂದ್ರ ಬೇಡ ಅಂದಾಳ, ಜಲ್ದಿನೇ ಬಾ ಅಂದಾಳ, ನಾ ಹೋಗ್ತೇನೆ.
ಏಯ್ ಹುಚ್ಚ ಹಂಗ ಹಂಗ ಅಲ್ಲೇ ನನ್ನ ಮಗಳು ನಿನಗ ಕೊಡ್ತೀನಿ ಬಾರ.
ಇಲ್ಲ ಇಲ್ಲ ಮಾಮ, ಇಲ್ಲ ನನಗ ಏನ್ ಹೇಳಿ ಕಳ್ಸ್ಯಾಳ ಅಂದ್ರ, ಅಣ್ಣ ಆರಾಮದಾನು ಎಲ್ಲೋ ನೋಡ್ಕೊಂಬ, ಅಣ್ಣನ ಮಗಳು ಹೆಂಗದಾಳ ನೋಡ್ಕೊಂಬ ಅಂತ ಕಳ್ಸಿದ್ದ. ನಿಮ್ಮನ್ನ ನೋಡಿದ್ರೆ ಗೊತ್ತಾಗತೈತಿ ಇಬ್ರು ಆರಾಮೇ ಇದೀರಿ, ನಿಮ್ಮ ನಾವ ಚಲೋ ಇಟ್ಟ ಅನ್ನೋದು ಗೊತ್ತಾಯ್ತು ನನಗ.
ನೀ ಇದನ್ನ ಯಾರಿಗೆ ಹೊಡ್ಯಾಕತ್ತಿ ಪಾಲಿಸಿ ಇಡ್ಲೇನ? ನಿನ್ನ ಸಂಬಂಧನ ಹಾಕಿನ ಇಟ್ಟಿನ.
ಏನಂದಿ? ಈಕಿನ ನನ್ನ ಸಂಬಂಧ ಇಟ್ಟೆ, ಮತ್ತ ಅವನ್ ಯಾರ ಸಂಬಂಧ ಇಟ್ಟಿ?
ಹ್ಞೂನಪ್ಪ,
ನನ್ನ ಸಂಬಂಧ
ಈಕಿನ ನಿನ್ನ ಸಂಬಂಧ ಇಟ್ಟಿನಿ, ಅವನ್ನ ನಿನ್ನ ಸಂಬಂಧನ ಇಟ್ಟಿನಿ.
ಬೇಡ, ಒಬ್ರಿಗೆ ಚಲೋ ಮಾಡಿ ಒಬ್ರಿಗೆ ಅನ್ಯಾಯ ಮಾಡಬೇಡ.
ಹ್ಮ್ ಹ್ಮ್
ಅವನು ನಿನ್ನ ಹಳೆಯನೇ ಹೌದಲ್ಲ? ಈಕಿನ ನನ್ನ ಸಂಬಂಧ ಇಟ್ಟಿ ಬರಬ್ರಿ, ಅವನರ ಯಾಕಾಗಲಕ್ಕ ಇವನ ಸಂಬಂಧ ಇಡು, ಯಾಕಂದ್ರ ಅವಂಗ ಅನ್ಯಾಯ ಮಾಡ್ದಂಗ ಆಕೈತಿ.
ಹ್ಮ್.
ಹ್ಮ್ ಕಂಡಿನಲ್ಲ ತೆಳ್ಳಗ, ಅದಕ್ಕೆ ಇವ್ ನನ್ನ ಪ್ರಕೃತಿ ನೋಡ್ಲಿ ಅವಂದು ಏನ್ ಸಂಭಾಳ್ಸು.
ನಾ ಸಂಭಾಳ್ಸ ಸಣ್ಣವದ.
ಯಪ್ಪ ಕೈ ಮುಟ್ಟಾನಿಲ್ಲಿ.
ಕೈ ತೆಗಿಲೆ.
ಇಲ್ಲ ಎರಡು ಮಾತು ಮಾತಾಡ್ತೀನಿ.
ಯಾರ ಮಾತೇನ್ ಮಾತಾಡ್ತೀನಿ? ನಡಿ.
ಅರೆ ಗೊತ್ತಾಗಲ್ಲ ಹೋಗಾಗ ಬಾ ಬೇ ಬಾ ಹಂಗ.
ನಿನ್ನವನ ಆಗ್ಲಾರ್ದವನ. ಹೇ ಹೋತಿಲ್ಲ ತಗೊಳ್ಳ ನಿನಗೂ ಕಾಲ್ ಮರಿ.
ಯಪ್ಪ.
ಹ್ಮ್
ನಿನ್ನವನ ಹೋಗ್ತೀರಿ ಇಲ್ಲ? ನಡಿ ನಡ್ರಿ.
ಆ ಕುಂಬ
ಯಾಕುಂಬ ನಿನ್ನವನ ಅವನ್ನ ಬಿಟ್ನ ಅಂದ್ರೆ ಎಲ್ಲಾರು ಅದಿಗಟ್ಟು ಅದಿರಿ.
ಮಾ ಮಾವ ಮಾವ
ನಡಿ. ಎಲ್ಲಿ ಮಾವ?
ಮಾವ.
ಹ್ಞೂ ಹಳೆ ದೇವ್ರ, ನಾವೇನು ಕರ್ಸಿಲ್ಲಪ್ಪ, ಅವರಾಗೆ ಬಂದಾರ. ನೀ ಹಂಗೆಲ್ಲ ಮೈ ಉಬ್ಬಿಸ್ಬೇಡಪ್ಪ, ಮೆಕ್ಕಿಲಂಡು ತೆಳಗಿಡು.
ಹಾ ಹಾ ಅದೇ ಅಂತೀನಿ, ನೀ ಏನವ್ರ ನೋಡ್ಕೋತ ನಿಂತಿ, ನಡಿ ಒಳಗ, ಬುಟ್ಟಿ ಖಾಲಿಯಾಗಿ ತುಂಬಿಡಕತ್ತಿ.
ಹಾ ಮಾಮ ಬಂದೆ.
ಹಾ ಇದೇ ಒಮ್ಮೆ ಕರ್ಸಿ, ಇನ್ನೊಮ್ಮೆ ಕರ್ಸಿದ್ರ ಅವ್ರ ಹೆಂಗ್ ಓಡೋಗ್ಯಾರ ನೋಡು, ಇನ್ನು ಅವ್ರ ಹಂಗೆ ಓಡ್ ಹೋಗ್ಬೇಕಾಗ್ತದ. ಏ ತನಿ ತುಂಬಿಲ್ಲ ಬುಟ್ಟ್ಯಾಗ.
ನಮ್ಮ ಸಣ್ಣ ತಂಗಿ ಮಗ ಇರ್ಲಿ ಪಾಪ ಅಂತೇಳಿ ತಂದು ಮನೆಗೆ ಇಟ್ರ, ಈ ನನ್ನ ಮಗ ನನ್ನ ಬಾಯಾಗ ಮೆಕ್ಕಿಲಂಡು ತುರ್ಕಾಕತ್ತಿದ. ಅಲ್ಲ, ಮೆಕ್ಕಿಲಂಡು ನನ್ನ ಬಾಯಾಗ ತುರ್ಕಾಕತ್ತಿದ, ಇನ್ನು ನನ್ನ ಮಗಳು ಇವನಿಗೆ ಕೊಟ್ರ ಅದೋ ಗತಿ.